ಅಮ್ಮ ಎಲ್ಲ ನಿಂಗೊತ್ತು ಬೇಕಂತ ಅಮ್ಮ ಅಂತ ಹೇಳಲ್ಲ ನೀನು.
जी का आशीर्वाद लें।
ಹೆಂಗೆ ನಮಸ್ಕಾರ ಮಾಡೋದು? ಎರಡು ಕೈ ಮುಗಿ. Very good. ಹಂಗೆ ಸಮರ್ಥ, ಜೈ ಜಗನ್ನಾಥ್.
Off, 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 off.
ಯಾರಾದ್ರು ಟಿ ವಿ ಮೇಲೆ ಹತ್ತಿರೋದು?
Two.
ಏನು ಡ್ಯಾನ್ಸ್ ಮಾಡ್ತಿದ್ಯಾ ಅಲ್ಲಿ? ಟಿ ವಿ ಮೇಲೆ ಸ್ಟ್ಯಾಂಡ್ ಮೇಲೆ ಹತ್ಬಿಟ್ಟು ಯಾರು ಡ್ಯಾನ್ಸ್ ಮಾಡ್ತಾರಾ? ಯಾವ ಹಾಡಿದು? ಯಾರದು ಟಿ ವಿ ಸ್ಟ್ಯಾಂಡ್ ಮೇಲೆ ನಿಂಗೆ ಹತ್ತದ್ದು ಹೇಳ್ಕೊಟ್ಟಿದ್ದೋ? ಅಮ್ಮನಾ?
ಅಮ್ಮ.
ಅಮ್ಮ ಅಂತೆ.
ನಾನು ಯಾಕೆ ಹೇಳ್ಕೊಡ್ಲಿ?
ಅಮ್ಮ.
ಹ್ಮ್, ಅಮ್ಮ ಬೇರೆ.
ಯಾರದು? ಯಾರದು? ನೀನಲ್ಲ, ನಾನು. ನಿಂದ ಇಟ್ಕೋ. ಹ್ಞೂ, ಕೊಡು. ಏನು ಜಂಪ್ ಮಾಡ್ತೀಯಾ? ನೋ, ಜಂಪ್ ಮಾಡೋಕ್ಕಾಗಲ್ಲ. ಜಂಪ್ ಮಾಡ್ಕೊಡ್ದು. ಸ್ಟಾಪ್. ಪುಸ್ತಕ ಮುಟ್ಬಾರ್ದು ಅದು. No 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 no, ಮುಟ್ಬಾರ್ದು, ಬೇಡ. ಹ್ಞೂ, ಮಾಮಿ ಪುಸ್ತಕ ಅದು, ಮುಟ್ಬಾರ್ದು. ಹ್ಞೂ, ಕಣ್ಗೊತ್ಕೋ. ಹ್ಞೂ, ಕಣ್ಗೊತ್ಕೋ. ಸಮರ್ಥ, ನಿನ್ನಿಂದ ಲೇಟ್ ಆಯಿತು, ನಡಿ. ರಥಯಾತ್ರೆ ಸ್ಟಾರ್ಟ್ ಆಗೋಗುತ್ತೆ, ನಡಿ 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 ನಡಿ. ಓಡು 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 ಬೇಗ. ಹಾಂ, ಬರ, ನಡಿ ನಡಿ, ನಾನು ಇಲ್ಲೇ ಇದ್ದೀನಿ, ನಡಿ. ಅಮ್ಮ ಆದರೆ ಬಂದರು ಓಡು, ಲಿಫ್ಟ್ ಹತ್ರ ಹೋದ್ರು, ನಡಿಯಪ್ಪ. ರಥಯಾತ್ರೆಗೆ ರೆಡಿಯಾಗಿ ಅಮ್ಮ ಮಗ ಎಲ್ಲ ರೆಡಿ, ನಾನು ರೆಡಿ.
ಚೆನ್ನಾಗಿದೆ ಕಂದ ನಿನ್ ಡ್ರೆಸ್.
ವಾವ್.
ಚೆನ್ನಾಗಿದೆ ಅಲ್ಲ?
ಹ್ಞೂ, ದೇವಸ್ಥಾನಕ್ಕೆ ಅಂತಲೇ ತೊಗೊಂಡಿದ್ದು. ಹ್ಞೂ, ಹಿಂದೆ ನಾನೇ ಇಲ್ಲ ಅನ್ನ.
Hi guys, welcome back to our very new vlog. So Indian dress ಅಂದರೆ ಇಂಡಿಯನ್ ಅಟೈರ್ ಹಾಕೊಂಡು ನಾವು ಜಗನ್ನಾಥ ರಥಯಾತ್ರೆಗೆ ಹೋಗ್ತಾ ಇದ್ದೀವಿ. ಅದೇ ನಮ್ಮ ಬ್ರಾಂಪ್ಟನಲ್ಲಿ ನಡೀತಾ ಇದೆ ಇವತ್ತು ಜುಲೈ ಸೆವೆನ್, ಅಂದರೆ ಕರೆಕ್ಟಾಗಿ ಇವತ್ತು ಇಂಡಿಯಾಲ್ಲಿ ಕೂಡ ಇವತ್ತೇ ರಥಯಾತ್ರೆ. ಸೊ ಹಾಗೆ ಸಂಡೇ ಬಂದಿರೋದ್ರಿಂದ ಇವರು ಇವತ್ತೇ ರಥಯಾತ್ರೆ ಮಾಡ್ತಾ ಇದ್ದೀವಿ. ಸೊ ನಾವು ಮೂರು ಜನನೂ ಹೊರಟಿದ್ದೀವಿ. ಈಗಂತೂ ಸಮರ್ಥನ ಹಿಡಿಯೋದು ಭಾರಿ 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 ಕಷ್ಟ ಆಗ್ತಿದೆ. ದಿನ ದಿನಕ್ಕೂ ದಿನ ದಿನಕ್ಕೂ ಸಖತ್ತು ತರಲೆ ಆಗ್ತಾ ಇದ್ದಾನೆ. ಅವನ್ನ ಹಿಡ್ದಿಟ್ಕೊಂಡು ಅವನಿಗೂ ಇಷ್ಟು ಕ್ಯೂಟ್ ಆಗಿರೋ ಜುಬ್ಬ ಪೈಜಾಮ ಹಾಕೊಂಡು ಹೊರಟಿದ್ದೀವಿ. ನಾವು ಹೋಗೋ ಟೈಮ್ಗೆ ಆಲ್ಮೋಸ್ಟ್ ಶುರು ಆಗ್ಬಿಟ್ಟಿರುತ್ತೆ ಅನ್ಸುತ್ತೆ, ಬಟ್ ಯಾತ್ರೆ ನಡೀತಿರುತ್ತೆ. ಸಾವು ನಾವು ಮಧ್ಯದಲ್ಲಿ ಹೋಗಿ ಜಾಯಿನ್ ಆಗ್ತೀವಿ. ನನಗಂತೂ ಈಗ ಸುಸ್ತಾಗುತ್ತೆ ಇವನ್ನ ರೆಡಿ ಮಾಡ್ಕೊಂಡು ಹೊರಡೋ ಅಷ್ಟರೊಳಗಡೆ ಇವ್ನ ಹಿಡ್ದಿಟ್ಕೊಂಡು, ಅದು ಇವನ್ ರೆಡಿ ಆಗೋವರೆಗೂ ಒಂದು ಕಡೆ ಅವನ್ನ ಕೂಡ್ಸೋದೇ ಭಾರಿ ಕಷ್ಟ. ಅದಕ್ಕೆ ಅಂತ ಕ್ರಿಬ್ಬಲ್ ಹಾಕಿ ನಾವು ರೆಡಿ ಆಗ್ತಾ ಇದ್ರೆ ಅವನ್ನ ಬಿಟ್ಟೋಗ್ಬಿಡ್ತೀವಿ ಅಂತ ಜೋರಾಗಿ ಅಳಕ್ ಶುರು ಮಾಡ್ತಾನೆ, ಹಾಗೆ ಕಿರ್ಚೋದಕ್ಕೆ ಶುರು ಮಾಡ್ತಾನೆ. ತುಂಬ ಕಷ್ಟ ಆಯ್ತಪ್ಪ, ಸಾಕಾಯ್ತು. ಏನೋ ಒಂದು ಅತ್ಲಾಗ ರೆಡಿ ಆಗಿ ಹೊರಡೋ ಹಾಗೆ ಆಗೋಗ್ಬಿಟ್ಟಿದೆ. ಸೊ ಅಂತ ಇಂತೂ ಹೊರಟ್ವಿ ಫೈನಲ್ ಆಗಿ ಅಲ್ವಾ? ನೀನು ಮಾಡೋ ತರಲೆಯಿಂದ ಅಲ್ವಾ? ಅಲ್ವಾ? ಯಾರು ತರಲೆ ಮಾಡೋದು? ನೀನೇ ತಾನೆ? ಹ್ಞೂ, ಕರೆಕ್ಟಾಗಿ ಹೇಳ್ತೀಯ. ನಾನು ಹೇಳು, ನಾನು ಹೇಳು, ಯಾರು ತರಲೆ ಮಾಡೋದು? ಹಾಂ ಹೇಳು. ನಾನು.
Nana,
ಹ್ಞೂ, ನೀನೇ.
ಏನೇನು ಬರ್ತಿ ಕನ್ನಡ ಹೇಳು.
ನೀನೇನು ಬರ್ತೇಳು? ಅಕ್ಕ,
Aka, Anna, Ate,
ಅಣ್ಣ, ಅತ್ತೆ, ಮಾವ,
Baba,
ಅಜ್ಜಿ, ತಾತ,
Ate, Tata,
ಜಾಣ,
Jai,
ಸಾಕು,
Kuku,
cock, ತಾಚಿ.
Tata,
ಅಪ್ಪ
ಹ್ಮ್ ಅಪ್ಪ, ಅಪ್ಪ ಏನು ಅಪ್ಪ, ಅಮ್ಮ.
Papa, Papa,
ಏಯ್, ಅಮ್ಮ ಅಂತ ಮಾತ್ರ ಹೇಳಲ್ಲ. ಅಮ್ಮ, ಅಮ್ಮ
Papa, Papa,
ಕಳ್ಳ, ನಿಂಗೊತ್ತ ಬೇಕಂತ ಅಮ್ಮ ಅಂತ ಹೇಳಲ್ಲ ಅಲ್ಲ ನೀನು. ಅಲ್ಲ ಅಲ್ಲ ನೀನು ಏನ್ ಮಾಡಿದ್ರು ಅಮ್ಮ ಅಂತ ಹೇಳಲ್ಲ.
ಏನು ಮಾಡಿದ್ರು ಹೇಳೋದೇ ಇಲ್ಲ.
ಯಾಕಂದ್ರೆ ಈ ಡ್ರೆಸ್ ನಂಗೆ ಕೊಡ್ತೀಯಾ? ನ್ಯೂ ಡ್ರೆಸ್ ನಿಂದ. ಹ್ಞೂ, ಕಾಲಲ್ಲಿ ಕಾಲ್, ಕಾಲಲ್ಲಿ ನಿಂದ.
Coco,
ಹ್ಞೂ, ಕೈ ಕೈ ಕೈಯಲ್ಲಿ ಸಮರ್ಥನ್, ಕೈಯಲ್ಲಿ ರೈಟ್ ಹ್ಯಾಂಡಲ್ಲಿ ಸಮರ್ಥಂದು. ರೈಟ್ ಹ್ಯಾಂಡ್ ಅದಾ? ಇದು ರೈಟ್ ಹ್ಯಾಂಡ್, ಇದು ರೈಟ್.
Choco,
ತಲೆಯಲ್ಲಿ ತಲೆ ತಲೆ ಹೆಡ್, ಹೆಡ್ಡಲ್ಲಿ ಹೆಡ್ಡು, ಹೆಡ್ ಯಾವುದು?
ಕಣ್ಣಲ್ಲಿ ಕಣ್ಣಲ್ಲಿ ಸಮರ್ಥಿಂದ ಕಣ್ಣು ಕಣ್ಣು ತೋರ್ಸು. ಎರಡು ಸೆಕೆಂಡ್ ಮೈಂಡ್ ಫುಲ್ ಡೈವರ್ಟ್ ಆಗಿ ಹೋಗ್ಬಿಡುತ್ತೆ ಅಲ್ಲ?
ಮೂಗು.
ಮೂಗು, ಕಣ್ಣು.
ಕಂದ, ಎಲ್ಲಿ ಬಂದಿದ್ದೀವಿ? ಹಾ, ಎಲ್ಲಿ ಬಂದ್ವಿ? ಎಲ್ಲಿ ಮಾಮಿ? ಎಲ್ಲಿ ಮಾಮಿ? ರಥಯಾತ್ರೆ ಸ್ಟಾರ್ಟ್ ಆಗಿಲ್ಲ ಇನ್ನ ಕಣ, ಬೇಗನೆ ಬಂದಿದ್ವಿ. ವಾವ್, ರಥಯಾತ್ರೆ ಸ್ಟಾರ್ಟ್ ಆಗಕ್ ಮುಂಚೆನೆ ಸ್ನ್ಯಾಕ್ಸ್ ಸ್ಟಾರ್ಟ್ ಆಗಿದೆ ಅಂತ.
ಹ್ಮ್ ಜಗನ್ನಾಥ ಅಂದ್ರೆ ಭೋಗ ಅಲ್ಲ, ಪ್ರಸಾದ, ಮಹಾಪ್ರಸಾದ.
ಹ್ಮ್ ಚಪ್ಪನ್ ಭೋಗ್. ಕಂದ, ಹೆಂಗಿದೆ
ಹ್ಮ್
ಮಾಮಿ ಪ್ರಸಾದ? ಚೆನ್ನಾಗಿದ್ಯಾ? ಎಲ್ಲಿ ಮಾಮಿ?
ಮಾಮಿ ಅಲ್ಲಿ, ಮಾಮಿ ಅಲ್ಲಿ ಬರ್ತಾ ಇದೆ.
ಇನ್ನ ಬರ್ತಾ ಇದ್ದಾರೆ ಈಗ ರಥಯಾತ್ರೆ.
ಏನಾಗೋಣ ಅಲ್ವಾ? ಹಾ, ಸೂಪರ್.
ಏನ್ ಸೆಕ್ಯೂರಿಟಿ ನೋಡು ಪೊಲೀಸ್ನವರು.
ಅಲ್ಲ, ನಾವ್ ಈ ಕಡೆಯಿಂದ ಹೋಗ್ಬಿಡೋಣ.
ಹಾ, ನೆಕ್ಸ್ಟ್ ಸಿಗ್ನಲ್ ಅಲ್ಲಿ ಜಾಯ್ನ್ ಆಗೋಣ ಬಾ. ರೋಡೆಲ್ಲ ಈ ರೀತಿ ನಿಲ್ಸಿ ರಥಯಾತ್ರೆಗೆ ಬರ್ತಾ ಇದೆ. ಫುಲ್ ಸೆಕ್ಯೂರಿಟಿನಲ್ಲಿ ಜಗನ್ನಾಥ ಬರ್ತಾ ಇದ್ದಾರೆ.
ರಥಯಾತ್ರೆ ಹೋಗ್ತಾ ಇದೆ, ದಾರಿಲಿ ಹೋಗ್ತಾ ಇದೀವಿ ಈಗ. ಸಮರ್ಥನು ಬರ್ತಾ ಇದ್ದಾನೆ. ಅವನು ನಾನು ಇಬ್ರು ರಥ ಎಳ್ದು ಕೊಡೋದು ಬಂದ್ವಿ. ಈಗ ಇಲ್ಲಿಂದ ಇನ್ನೊಂದು ದೇವಸ್ಥಾನ ಶಬರಿ ಪೀಠಮ್ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಸ್ವಲ್ಪ ದಿವಸಗಳು ಅಲ್ಲೇ ಇರ್ತೇವೆ, ಆಮೇಲೆ ವಾಪಸ್ ಮತ್ತೆ ರಥಯಾತ್ರೆ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಸೊ ಇವತ್ತು ಮೇನ್ ರಥೋತ್ಸವ ನಡೀತಾ ಇದೆ, ಒಡಿಶಾ ಪೂರಿಲಿ ನಡೆಯುತ್ತೆ. ಸದ್ಯಕ್ಕೆ ನಮ್ಗೆ ಇಲ್ಲೇ ಅವಕಾಶ ಇದೆ, ಇಲ್ಲೇನೆ ನಾವು ರಥಯಾತ್ರೆಯಲ್ಲಿ ಜಾಯಿನ್ ಆಗಿದ್ದೀವಿ.
नाथ जी का आशीर्वाद लें। मैं तो।
ಸಮರ್ಥ, ಮಾಮಿ ಜೊತೆ ಹೆಂಗ್ ಮಾಡ್ತೀಯಾ? ಇಲ್ಲಿ ನೋಡಿ, ಇಲ್ಲಿ ಮಾಮಿ ಜೊತೆ ಹೆಂಗ್ ಮಾಡ್ತೀಯಾ? ಮಾಮಿ ಜೊತೆ ಕೈ ಮುಗಿ, ಮಾಮಿ ಕೈ ಮುಗಿ, ಎರಡು ಕೈ ಮುಗಿ, ಎರಡು ಕೈ ಹೆಂಗ್ ಮುಗಿಯೋದು? ಎರಡು ಕೈ ಹೆಂಗ್ ಮುಗಿಯೋದು? ಹಂಗೆ ಡ್ಯಾನ್ಸ್ ಮಾಡು. ಹೆಂಗೆ ನಮಸ್ಕಾರ ಮಾಡೋದು? ಎರಡು ಕೈ ಮುಗಿ, ವೆರಿ ಗುಡ್. ಹಂಗೆ ಮಾಮಿ ಜೋತ. ಎಲ್ಲಿ ಮಾಮಿ? ಮಾಮಿ ಬಂದ್ರು. ಜೈ ಜಗನ್ನಾಥ, ಜೈ ಜಗನ್ನಾಥ ಮಾಡು ಸಮರ್ಥ. ಜೈ ಜಗನ್ನಾಥ. ಇಲ್ಲಿ ಸಮರ್ಥ, ಜೈ ಜಗನ್ನಾಥ್. ಸಮರ್ಥ, ಜೈ ಜಗನ್ನಾಥ್. ಕಾಲ್ ನೋವು ಬಂದ್ರು ಎತ್ಕೊಳಂಗೂ ಇಲ್ವಂತೆ, ಎಲ್ಲೆಲ್ಲೋ ಹೋಗ್ತಾ ಇದ್ದಾನೆ.
ಬೇಡ ಕಂದ, ಹಿಡ್ಕೊಳಂಗ
ಅದಕ್ಕೆ ಲಾಕ್ ಮಾಡಿ
ನೋಡಲ್ಲಿ. ಹೋಗೋಣ ಬಾ, ಹೋಗೋಣ ಬಾ.
ಆಮೇಲೆ ಎತ್ಕೋತೀನಿ, ಒಂದೇ ಸಮ ಆಗಲ್ಲ, ಇನ್ನ ದೂರ ಹೋಗ್ಬೇಕು ಬಾ.
ಆಮೇಲೆ ಹಂಗ ಒಂದೇ ಸಮನೆ ಆಗಲ್ಲ ಕಂದ, ಬಾ.
ನಡಿ ನಡಿ ನಡಿ.
ಸೊ ರಥೋತ್ಸವ ಈಗ ಏನು ಶಬರಿ ಪೀಠ ಇದೆ, ಅಲ್ಲಿಗೆ ಬಂದು ಸೇರಿದೆ. ಸೊ ಇಲ್ಲಿಂದ ಈಗ ದೇವಸ್ಥಾನದಲ್ಲಿ ಆ, ಜಗನ್ನಾಥನ ಕೆಲವು ದಿವಸಗಳು ಇಲ್ಲೇ ಇಟ್ಟಿರ್ತಾರೆ.
ಜಗನ್ನಾಥ ರಥಯಾತ್ರೆ ಆದಮೇಲೆ ಇಲ್ಲಿ ಜಗನ್ನಾಥ, ಬಲಭದ್ರ ಹಾಗೆ ಸುಭದ್ರನ ಇಲ್ಲಿ ಸ್ಥಾಪನೆ ಮಾಡಿರ್ತಾರೆ ಏಳು ದಿವಸಗಳು.
ಎಲ್ಲ ಇದ್ದಾರೆ ಜನ. ಕಾಯ್ಬೇಕು ಮೇಘ, ಕಾಯ್ಬೇಕು. ಹಾಯ್ ಸಮರ್ಥ, ಹಾಯ್. ಯಾರಾದ್ರು ಐಸ್ ಕ್ರೀಮ್ ತಿಂತಾ ಇರೋದು ಪ್ರಸಾದದ ಹೆಸರಲ್ಲಿ?
ಬೀಚ್ ಕೊಟ್ರೆ ಗಲೀಜಾಗತ್ತೆ. ಏನಿದು?
ಚೆನ್ನಾಗಿದೆ ಸಮರ್ಥ, ಚೆನ್ನಾಗಿದ್ಯಾ? ಹಾ, ಡ್ಯಾನ್ಸ್ ಬೇರೆ. ಫಸ್ಟ್ ಟೈಮ್ ತಿಂತೀಯ ಐಸ್ ಕ್ರೀಮ್ನ? ಸೊ ಜಗನ್ನಾಥ ಭೋಗು, ಪೂರಿ, ರೈಸು, ಸ್ವೀಟು, ಕಾಳು, ಹುಳಿ, ಗೀ ರೈಸು, ಪಾಯಸ. ಪ್ರಸಾದ ನಡೀತಾ ಇದೆ ಕೆಳಗಡೆ ಕುತ್ಕೊಂಡು. ಕಂದ, ಚೆನ್ನಾಗಿದ್ಯಾ? ತಿಂತೀಯನಾ? ಚೆನ್ನಾಗಿದ್ಯಾನಾ? ಸೇರ್ತಾ? ಎಲ್ಲಾದ್ರೂ ತಿನ್ಬೇಕು ಪ್ರಸಾದ. ಹ್ಞೂ, ತಿನ್ನು. ಅಮ್ಮ ಕೊಡ್ತೀಯ, ರಿಸ್ಕು.
ನಿಮ್ಮೆಲ್ರಿಗೂ ಜಗನ್ನಾಥನ ಆಶೀರ್ವಾದ ಸಿಗಲಿ ಅಂತ ನಾವು ಕೇಳ್ಕೊತೀವಿ, ನಮಗೂ ಹಾಗೆ ಜಗನ್ನಾಥನ ಆಶೀರ್ವಾದ ಸಿಗಲಿ ಅಂತ ನಾವು ಕೇಳ್ಕೊತೀವಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಬಾಯ್.